ಇನ್ನೊಂದು, ಈಗ ನಮ್ಮ ಕಾಂತಾ ನಾಯಕ್ ಅವರು ಸ್ಕಿಲ್ ಡೆವಲಪ್ಮೆಂಟ್ ಇದರದ್ದು ಸಮಿತಿ ಅಧ್ಯಕ್ಷರು, ಕೌಶಲಾಭಿವೃದ್ಧಿ ನಿಗಮದ ಅಧ್ಯಕ್ಷರು, ಅವು ಈಗ ಅವರು ಒಂದು ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ಸಹ ನಮ್ಮಲ್ಲಿ ಬಹಳ ದಿವಸಗಳ ಆಸೆ ಇತ್ತು. ನಾನು ವಿಜಯಪುರ ಜಿಲ್ಲೆಯೊಳಗಾಗಿ ನಮ್ಮ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯಲ್ಲಿ ಒಂದು ಕೌಶಲಾಭಿವೃದ್ಧಿ ಒಂದು ಉದ್ಯೋಗ ಮೇಳ ಆಗಬೇಕು ಅಂತ ಹೇಳಿ ತಿಳ್ಕೊಂಡು ಫೆಬ್ರವರಿ 2ನೇ ತಾರೀಕಿಗೆ ಇವತ್ತು 9 ಗಂಟೆಗೆ ದರ್ಬಾರ್ ಹೈಸ್ಕೂಲ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಇವತ್ತು ದಿವಸ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 5 ಗಂಟೆವರೆಗೆ ಇವತ್ತು ಒಂದು ಈ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದು. ಸುಮಾರು 150ಕ್ಕೂ ಹೆಚ್ಚಿಗೆ ಕಂಪನಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಇನ್ನು ಹೆಚ್ಚಿಗೆ ಆಗ್ಬೋದು. ಅದರಲ್ಲಿ ಉತ್ತರ ಕರ್ನಾಟಕದ ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಜನರ ವಿದ್ಯಾರ್ಥಿಗಳು ಏನು SSLC, PUC, ITI, diploma, ಆಮೇಲೆ ಇಂಜಿನಿಯರಿಂಗು, ಸ್ನಾತಕೋತ್ತರ ಪದವಿ ಪಡೆದಾರೆ. ಅವರ ಇಂಜಿನಿಯರಿಂಗ್ ಪದವಿ ಪಡ್ಕೊಂಡಿದ್ದಾರೆ. ಅವರೆಲ್ಲರೂ ತಮ್ಮ ತಮ್ಮ ಇದ್ರ ಪ್ರಕಾರ ತಮ್ಮ ಒಂದು ಡಿಗ್ರಿ ಪ್ರಕಾರ ಇವತ್ತು ದಿವಸ ಅವರಿಗೆ ಅರ್ಹತೆ ಅನುಗುಣವಾಗಿ ಅವರಿಗೆ ಉದ್ಯೋಗವನ್ನು ಕಲ್ಪಿಸುವಂತ ಒಂದು ಕೆಲಸವನ್ನು ಇವತ್ತು ದಿವಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅದನ್ನ ನಾವು ಯಶಸ್ವಿ ಮಾಡಲಿಕ್ಕೆ ಕೂಡ ಇವತ್ತು ದಿವಸ ನಾವೆಲ್ಲರೂ ಜಿಲ್ಲಾಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಇದು ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಬರ್ತಾರೆ. ಅವತ್ತು ಬಂದು ಇದೊಂದು ಉದ್ಯೋಗ ಮೇಳವನ್ನು ಕೂಡ ಇವತ್ತು ದಿವಸ ಆಗ್ತದೆ. ಅದರ ಒಂದು ಲಾಂಚ್ ಅನ್ನ ಕೂಡ ಇವತ್ತು ದಿವಸ ಒಂದು ಬಿಡುಗಡೆ ಮಾಡ್ತಾ ಇದ್ದೀವಿ.
ದೊಡ್ಡ ದೊಡ್ಡ ವರ್ಷ ದೊಡ್ಡ ವರ್ಷ ಅದ್ರದ್ದೇ.
ಎಲ್ಲರೂ ಇದಕ್ಕೆ ವ್ಯಾಪಕವಾಗಿ ಸ್ವಲ್ಪ ಪ್ರಚಾರ ಕೊಡಬೇಕು. ತನ್ನ ಮೂಲಕ ವಿಜಯಪುರ ಜಿಲ್ಲೆ ಯುವಕರಿಗೆ ಅನುಕೂಲ ಆಗಬೇಕು. ಧನ್ಯವಾದಗಳು. Thank you.
ಎಷ್ಟು ಜನ ನೇಮಕ ಆಗ್ತಾರೆ? ಎಷ್ಟು ಜನರಿಗೆ ಅವಕಾಶ?
ಎಲ್ಲ ಎಲ್ಲರೂ.